ನಮಸ್ಕಾರ. ಸಾಮಾನ್ಯವಾಗಿ ಮಕ್ಕಳ ಕಲಿಕೆ, ವರ್ತನೆ ಮತ್ತು ಆಲೋಚನೆಯ ಕ್ರಮಗಳ ಬಗ್ಗೆ ಪೋಷಕರು ಬಹಳ ಆತಂಕಕ್ಕೊಳಗಾಗ್ತಾ ಇದ್ದಾರೆ. ನನ್ನ ಮಗ ನಮ್ಮ ಸಂಬಂಧಗಳಿಗೆ ಬೆಲೆ ಕೊಡಲ್ಲ, ನಾವು ಹೇಳುವುದನ್ನು ಸರಿಯಾಗಿ ಕೇಳೋದಿಲ್ಲ, ಯಾರನ್ನು ಕೇರ್ ಮಾಡೋದಿಲ್ಲ, ಮತ್ತು ಒಂದು ರೀತಿಯ ಹೊಣೆಗಾರಿಕೆಯನ್ನು ಹೊತ್ಕೊಳ್ಳೋದಿಲ್ಲ, ಅವರ ನಮ್ಮ ಕಷ್ಟ ಸುಖ ಇವುಗಳನ್ನೆಲ್ಲನೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ರೀತಿಯದೊಂದು ಸಮಸ್ಯೆ ಆಯಿತು ಅಂತಂದರೆ, ಮತ್ತು ವರ್ತಿಸುವ ರೀತಿಯಲ್ಲಿ ಸಮಸ್ಯೆಗಳನ್ನ ಗುರುತಿಸ್ತಾ ಹೋಗ್ತಾರೆ. ಮತ್ತು ಇನ್ನೊಂದು ಕಲಿಕೆಯಲ್ಲಿ ಕಲಿಕೆಯ ಗುಣಮಟ್ಟ ಕಡಿಮೆ ಆಗ್ತಾ ಇದೆ ಮತ್ತು ಕಲಿಕೆಯಿಂದ ಉಂಟಾಗಬಹುದಾಗಿರುವಂತಹ ಯಾವ ಫಲ ಇರಬೇಕೋ ಅದು ಸಿಗ್ತಾ ಇಲ್ಲ ಅಂತ, ಅದು ಸರಿಯಾಗಿ ಅವ್ರು ಏನು ಬಯಸಿದರೋ, ಕಲಿಕೆಯಿಂದ ಏನಾಗಬೇಕು ಅಂತ ಬಯಸ್ತಾ ಇದ್ದಾರೋ ಅದು ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ ಅಂತ ಅನ್ನೋದನ್ನು ಕೂಡ ಅವರು ತುಂಬ ಜನ ತೋಡ್ಕೊಳ್ತಾ ಇರ್ತಾರೆ. ಇದಕ್ಕೆ ಏನು ಮಾಡಬೇಕು ಅಂತ, ಮತ್ತದೇ ನೀನು ಶಿಕ್ಷೆ ಕೊಡೋದು ಮತ್ತು ಬೈಯೋದು ಅಥವಾ ನೀನು ಹಾಗೆ ಮಾಡಲಿಲ್ಲ ಅಂದರೆ ಅದನ್ನು ಕೊಡಿಸೋಲ್ಲ ಅಂತ ಹೇಳೋದು, ಈ ರೀತಿ ಇದಾದೆಲ್ಲನೂ ವರ್ಕ್ ಆಗೋದಿಲ್ಲ ಅಂತ ಹೇಳಿ ಎಷ್ಟೋ ಜನ ಏನು ಮಾಡ್ತಾರೆ, ಅವರಿಗೆ ಈ ಧ್ಯಾನ, ಪ್ರಾಣಾಯಾಮ, ಯೋಗ ಅಥವಾ ಬೇರೆ ರೀತಿಯ ವ್ಯಾಯಾಮಗಳನ್ನು ಹೇಳ್ಕೊಡೋದಕ್ಕೂ ಕೂಡ ಪ್ರಯತ್ನಗಳನ್ನು ನಡೀತಾ ಇದೆ ಮತ್ತು ಮಾಡ್ತಾ ಇದ್ದಾರೆ. ಇದರಲ್ಲಿ ನಾನು ಗಮನಿಸಿದ ಹಾಗೆ ಬಹಳಷ್ಟು ಜನರು ಮಕ್ಕಳಿಗೆ ಧ್ಯಾನ ಅಂತ ಹೇಳ್ಕೊಡ್ಬೇಕಾದ್ರೆ ಅವರು ಮಕ್ಕಳು ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಯಾವುದೋ ಒಂದು ಮುದ್ರೆ, ಚಿನ್ಮುದ್ರೆ, ಚಿನ್ಮಯ ಮುದ್ರೆ ಎಂಥದೋ ಒಂದನ್ನು ಇಟ್ಕೊಂಡು ಅಥವಾ ಹೀಗೆ ಹೆಂಗೋ ಇಟ್ಕೊಂಡು ಸುಮ್ಮನೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಇರ್ತಾರೆ. ಆ ಕೂತ್ಕೊಳ್ಬೇಕಾದ್ರೆ ಅವ್ರೇನು ಮಾಡ್ತಾರೆ, ಚಿಕ್ಕ ಚಿಕ್ಕದಾಗಿ ಕಣ್ಬಿಟ್ಕೊಂಡು ಅಲ್ಲಿ ಇಲ್ಲಿ ನೋಡಿಕೊಂಡು ಅವ್ರಿಗೆ ಆ ಕುತೂಹಲವನ್ನು ತಡಿಲಾರ್ದೆ ನೋಡ್ತಾ ಇರ್ತಾರೆ. ಇಂತಹ ಧ್ಯಾನಗಳಿಂದ ಯಾವ ರೀತಿಯಲ್ಲಿಯೂ ಪ್ರಯೋಜನ ಆಗೋದಿಲ್ಲ. ಮತ್ತೆ ಕೆಲವರು ಈ ದೊಡ್ಡವ್ರನ್ನ ಒಲಿಸ್ಕೊಳ್ಳೋದಕ್ಕೋಸ್ಕರ ಅದೆಷ್ಟು ಕಷ್ಟವಾದರೂ ಕೂಡ ಆ ಮಹಾನ್ ಏಕಾಗ್ರತೆಯಲ್ಲಿ ಈಗ ತಪಸ್ಸು ಮಾಡಿ ಇನ್ನು ಸ್ವಲ್ಪ ಹೊತ್ತಿಗೆ ದೇವ್ರ ಪ್ರತ್ಯಕ್ಷ ಆಗಿ ಮಗು ನಿಂಗೇನು ವರ ಬೇಕು ಕೇಳು ಅನ್ನೋಷ್ಟ್ರ ಮಟ್ಟಿಗೆ ಬಹಳ ಗಂಭೀರವಾಗಿರುವ ಹಾಗೆ ತಪಸ್ಸು ಮಾಡೋಂಗೆ ಕೂತ್ಕೊಳ್ಳಿ. ಇದೆಲ್ಲವೂ ಕೂಡ ಇದು ಧ್ಯಾನವೂ ಅಲ್ಲ ಮತ್ತು ಇದರಿಂದ ಮಕ್ಕಳಿಗೆ ಯಾವ ರೀತಿಯ ಪ್ರಯೋಜನಗಳು ಆಗುವುದಿಲ್ಲ. ಮತ್ತೊಂದು ರೀತಿಯಲ್ಲಿ ಕೆಲವು ಪಾಳಿ ಭಾಷೆಯಲ್ಲಾಗಲಿ ಅಥವಾ ಸಂಸ್ಕೃತದಲ್ಲಾಗಲಿ ಮಂತ್ರಗಳನ್ನು ಪಠಿಸ್ಕೊಂಡು ಕೂತ್ಕೊಳ್ಳೋದು, ಅದನ್ನು ಹೇಳೋದ್ರಿಂದ ತಮ್ಮಲ್ಲಿ ಏನೋ ಶಕ್ತಿ ಉಂಟಾಗ್ತದೆ ಮತ್ತು ನಮ್ಮ ಕಲಿಕೆಯ ಸಾಮರ್ಥ್ಯ ಹೆಚ್ಚುತ್ತೆ ಅಂತ ಅಂದುಕೊಳ್ಳೋದು, ಇವುಗಳು ಕೂಡ ವೈಜ್ಞಾನಿಕವಾಗಿ ಏನೂ ಆಗುವುದಿಲ್ಲ. ಮೊಟ್ಟ ಮೊದಲಿಗೆ ಧ್ಯಾನ ಬೇಕಾ ಮಕ್ಕಳಿಗೆ? ಎಸ್, ಖಂಡಿತವಾಗಿಯೂ ಬೇಕು. ಆದರೆ ಮೆಡಿಟೇಷನ್ ಅಂತ ಅನ್ನುವುದು ಒಂದು ಧಾರ್ಮಿಕವಾದ ಆಚರಣೆಯ ರೀತಿಯಲ್ಲಿ ಮಕ್ಕಳಿಗೆ ಯಾವ ಉಪಯೋಗವೂ ಆಗುವುದಿಲ್ಲ. ಧ್ಯಾನ ಅಂತಿರೋ, ಮೆಡಿಟೇಷನ್ ಅಂತಿರೋ, ಅದೇನಾದರೂ ಹೇಳಿ, ಅದು ಒಟ್ಟಾರೆ ಗಮನ ಕೊಡುವುದು ಅಷ್ಟೇ.
ಬೇರೆ ವಿಷಯಗಳಿಗೆ ಹೋಗದೇ ಇರುವ ಹಾಗೆ ತನ್ನ ಮನಸ್ಸನ್ನು, ತನ್ನ ಗಮನವನ್ನು ಒಂದು ವಿಷಯದಲ್ಲಿ ಒಂದು ಸಮಯದವರೆಗೆ ಕೇಂದ್ರೀಕೃತ ಮಾಡಲು ಸಾಧ್ಯವಾಗುವಂತೆ ಮನಸ್ಸನ್ನು ಸಿದ್ಧಗೊಳಿಸಿಕೊಳ್ಳುವುದಷ್ಟೇ ಧ್ಯಾನ, ಇನ್ನೇನೂ ಅಲ್ಲ. ಗಮನ ಕೊಡುವುದು, ಧ್ಯಾನ ಮಾಡುವುದು ಅಂತಂದರೆ ಗಮನ ಕೊಡುವುದು. ಆ ಧ್ಯಾನ ಮಾಡುವುದು ಅಥವಾ ಗಮನ ಕೊಡುವುದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಏನು ಅಂತಂದರೆ ವಿಶ್ರಾಂತಿಯ ಮನಸ್ಥಿತಿ. ವಿಶ್ರಾಂತಿಯ ಮನಸ್ಥಿತಿಯಲ್ಲಿ ಮಗುವಾಗಲಿ ಅಥವಾ ದೊಡ್ಡವರಾಗಲಿ ಇದ್ದರೆ ಅವರು ಸಹಜವಾಗಿ ಗಮನವನ್ನು ಕೊಡಲಿಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿ ನಾವು ಮಕ್ಕಳಿಗೆ ಕಲಿಸಬೇಕಾಗಿರುವುದು ಧ್ಯಾನವೋ ಮಂತ್ರಗಳೋ ಖಂಡಿತ ಅಲ್ಲ. ಅದರ ಬದಲಾಗಿ ಮೊಟ್ಟ ಮೊದಲು ಅವರು ವಿಶ್ರಾಂತರಾಗುವುದು, ರಿಲ್ಯಾಕ್ಸ್ ಆಗುವುದನ್ನು ನಾವು ಕಲಿಸಬೇಕಾಗ್ತದೆ. ನೀನು ಓದಬೇಕು, ಓದಲಿಲ್ಲ ಅಂದರೆ ಎಕ್ಸಾಮ್ ಬಂತು, ಎಕ್ಸಾಮ್ ಆಗಲಿಲ್ಲ ನೀನು ಓದಲಿ, ಏನೋ ಈ ತರಹದೆಲ್ಲ ಒತ್ತಡಗಳನ್ನು ಕ್ರಿಯೇಟ್ ಮಾಡೋದು, ನೀನು ರ್ಯಾಂಕ್ ಸ್ಕೋರ್ ಮಾಡಬೇಕು, ನೀನು ಟಾಪ್ ಬರಬೇಕು, ಈ ತರಹದ ಯಾವುದೇ ರೀತಿಯ ಅಪೇಕ್ಷೆಗಳನ್ನು, ನಿರೀಕ್ಷೆಗಳನ್ನು ಅವರ ಮುಂದೆ ಪಟ್ಟಿ ಮಾಡ್ತಾ ಹೋದಷ್ಟೂ ಅವರಲ್ಲಿ ಆತಂಕ ಮತ್ತು ಒತ್ತಡ ಎರಡೂ ಕೂಡ ಉಂಟಾಗ್ತಾ ಹೋಗುತ್ತೆ. ಅದನ್ನು ಪೂರೈಸಲಿಕ್ಕೆ ಆಗದೇ ಇರುವಂತಹ ಪಕ್ಷದಲ್ಲಿ ಅವರು ಖಿನ್ನತೆಗೆ ಒಳಗಾಗ್ತಾ ಹೋಗ್ತಾರೆ. ಹಾಗಾಗಿ ಖಿನ್ನತೆ, ಒತ್ತಡ, ಆತಂಕ ಈ ಮೂರಲ್ಲಿ ಯಾವುದೇ ಇದ್ದರೂ ಕೂಡ ಗ್ರಹಿಸುವ ವಿಷಯದಲ್ಲಿ ಅವರು ಹಿಂದೆ ಉಳಿತಾರೆ, ಗ್ರಹಿಸುವ ಬಲ ಕುಂದುತ್ತಾ ಹೋಗುತ್ತೆ. ಹಾಗಾಗಿ ಅವರು ಮಾಡಬೇಕಾಗಿರೋದೇನು ಅಂತಂದರೆ ಮಕ್ಕಳಿಗೆ ರಿಲ್ಯಾಕ್ಸ್ ಆಗುವಂತಹ ತಂತ್ರಗಳನ್ನು, ರಿಲ್ಯಾಕ್ಸಿಂಗ್ ಟೆಕ್ನಿಕ್ಸ್ ಇವುಗಳನ್ನು ಅವರಿಗೆ ಹೇಳ್ಕೊಡ್ಬೇಕು. ಮೊಟ್ಟ ಮೊದಲು ಅವರು ರಿಲ್ಯಾಕ್ಸ್ ಆದಮೇಲೆ ಸಹಜವಾಗಿ ಅವರು ಗಮನವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಹೀಗೆ ಗಮನವನ್ನು ಕೊಟ್ಟಾಗ ಅದು ಕೂಡ ಅಲ್ಪ ಕಾಲದಲ್ಲಿ ಇರಬೇಕು ಅಂತ. ಅವ್ರು ಏನು ಕೆಲಸ ಮಾಡ್ತೀವೋ, ಏನನ್ನು ಕಲಿತಾರೋ, ಏನನ್ನು ಪ್ರೊಡ್ಯೂಸ್ ಮಾಡ್ತಾರೋ ಅದನ್ನು ಒಂದು ಸ್ವಲ್ಪ ಕಾಲದಲ್ಲಿ ಮಾತ್ರ ಇರಬೇಕು. ಅದು ಅಂದರೆ ಸುಮಾರು ಒಂದು 25 ಅಥವಾ 30 ನಿಮಿಷಗಳ ಕಾಲ ಮಗುವು ಕಲಿಕೆಯಲ್ಲಿ ತೊಡಗಿದರೆ ಖಂಡಿತವಾಗಿಯೂ ಅವರಿಗೆ ಮಧ್ಯದಲ್ಲಿ ಬ್ರೇಕ್ ಬೇಕು. ಖಂಡಿತವಾಗಿಯೂ ಬ್ರೇಕ್ 5ರಿಂದ 10 ನಿಮಿಷ ಖಂಡಿತವಾಗಿಯೂ ಬೇಕು. ಅಟ್ಲೀಸ್ಟ್ ಒಂದು 15 ನಿಮಿಷ ಆದ್ರೂ ಪರವಾಗಿಲ್ಲ. ಆ ಥರ ವಿಶ್ರಾಂತಿ, ಕೆಲಸ, ವಿಶ್ರಾಂತಿ, ಕೆಲಸ ಹೀಗೆ ಮಾಡುವಂತಹ ಈ ಸರಣಿಯಲ್ಲಿ ಅವರಿಗೆ ಸಹಜವಾಗಿ ಗಮನ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಒಂದು ವಿಶ್ರಾಂತಿಯ ನಂತರ ಹಿಂದಿನ ಕಲಿಕೆಯನ್ನು ಮತ್ತೆ ನೆನಪಿಸಿಕೊಂಡರೆ ಅದು ಅವರ ಮನಸ್ಸಿನಲ್ಲಿ ಉಳಿತದೆ. ಹೀಗಾಗಿ ಧ್ಯಾನವನ್ನು ಮಾಡಿಸುವುದು ಅಂತಂದರೆ ಅವರು ವಿಶ್ರಾಂತರಾಗಲು ಕಲಿಸುವುದು, ಅದರ ನಂತರ ಅವರಿಗೆ ಗಮನಿಸಲು ಕಲಿಸುವುದು, ಅದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಹೋಗುವುದು.
ಇನ್ನೊಂದು ಆಗ್ತಾ ಹೋಗ್ತದೆ, ಶಾಲೆಯಲ್ಲಿ ಅವರು ವೈಜ್ಞಾನಿಕ ವಿಷಯಗಳನ್ನೆಲ್ಲ ಕಲಿತಾ ಹೋಗ್ತಾ ಇರ್ತಾರೆ. ಗ್ರಹಣ ಹೇಗಾಗ್ತದೆ, ಅಥವಾ ಭೂಮಿನಲ್ಲಿ ಹೇಗೆ ಹೇಗೆ ಜೀವದ ಉಗಮಗಳಾಗ್ತಾ ಇರ್ತವೆ, ಅಥವಾ ಭೌತಶಾಸ್ತ್ರದಲ್ಲಿ ಈ ಥರದ್ದೆಲ್ಲ ವಿಷಯಗಳನ್ನು, ವಿಶ್ವದ ಬಗ್ಗೆ, ಗ್ರಹಗಳ ಬಗ್ಗೆ ಇದನ್ನೆಲ್ಲವನ್ನ ಕಲಿತಾ ಇರ್ತಾರೆ. ಅದೇ ಇನ್ನೊಂದು ಪಕ್ಕದಲ್ಲಿ ಮನೆಯಲ್ಲಿ ಅದನ್ನು ಪೌರಾಣಿಕ ದೃಷ್ಟಿಯಿಂದ ನೋಡುವುದು, ಅಥವಾ ಅವುಗಳನ್ನು ಬೇರೆ ಬೇರೆ ಧಾರ್ಮಿಕವಾದ ದೃಷ್ಟಿಗಳಿಂದ ನೋಡೋದು, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸುವುದು, ಈ ಥರ ಪೌರಾಣಿಕ ಕಥನಗಳಲ್ಲಿ ಅವುಗಳನ್ನು ಹೇಳೋದು, ಈ ಥರದ್ದೆಲ್ಲನೂ ಆಗ್ತಾ ಇತ್ತು ಅಂತಂದರೆ ಅವರಿಗೆ ಎರಡರ ನಡುವೆ ಗೊಂದಲಗಳು ಉಂಟಾಗ್ತಾ ಹೋಗ್ತದೆ. ಸುಮ್ಮನೆ ಉದಾಹರಣೆಗೆ ಹೇಳೋದಾಗಿತ್ತು ಅಂತಂದರೆ, ಗ್ರಹಣ, ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಹೇಗಾಗತ್ತೆ, ಏನಾಗತ್ತೆ, ಇದೊಂದು ವಿಶ್ವದಲ್ಲಿ ನಡೆಯುವಂತಹ ಒಂದು ಸಾಮಾನ್ಯ ವಿದ್ಯಮಾನ ಎನ್ನುವ ರೀತಿಯಲ್ಲಿ ಇವರು ವಿಜ್ಞಾನದಲ್ಲಿ ಇಲ್ಲಿ ಕಲಿತಾರೆ. ಅದೇ ರೀತಿಯಲ್ಲಿ ಇತ್ತ ಮನೆಗೆ ಬಂದಾಗ ಅದನ್ನು ಒಂದು ಧಾರ್ಮಿಕತೆಯ ಚೌಕಟ್ಟಿಗೆ ಒಳಪಡಿಸಿ ಪೌರಾಣಿಕ ದೃಷ್ಟಿಯಿಂದ ಅದನ್ನು ನೋಡಿ ಅದನ್ನು ಶುದ್ಧತೆ, ಅಶುದ್ಧತೆ, ಪವಿತ್ರತೆ ಈ ರೀತಿಯದಲ್ಲೆಲ್ಲನೂ ಮಾಡ್ತಾ ಇರಬೇಕಾದ್ರೆ ಮಕ್ಕಳಲ್ಲಿ ಅವರಿಗೆ ಗ್ರಹಿಸುವ ವಿಷಯದಲ್ಲಿ ಗೊಂದಲಗಳು ಉಂಟಾಗ್ತಾ ಹೋಗುತ್ತೆ. ಯಾವಾಗ ಗೊಂದಲಗಳು ಉಂಟಾಗ್ತದೆಯೋ ಆಗ ಅವರು ಯಾವುದು ತುಂಬ ಪ್ರಭಾವಶಾಲಿಯಾಗಿರ್ತದೆಯೋ ಆ ಕಡೆಗೆ ಸೆಳೆಯಲ್ಪಟ್ಟು ಮತ್ತೊಂದು ದುರ್ಬಲಗೊಳ್ತಾ ಹೋಗ್ತದೆ. ಇದೇ ರೀತಿಯಲ್ಲಿ ಮಕ್ಕಳ ಮನೋಬಲವನ್ನು ಹೆಚ್ಚಿಸಲು ದೇವಸ್ಥಾನಗಳಿಗೆ ಹೋಗುವುದಾಗಲಿ, ಅಥವಾ ಯಾವುದ್ಯಾವುದು ಮಂತ್ರಗಳನ್ನು ಹೇಳುವುದಾಗಲಿ, ಅಥವಾ ತಾಯಿತಗಳನ್ನು ಕಟ್ಟಿಸುವುದಾಗಲಿ, ನಾನು ತುಂಬ ನೋಡ್ತಾ ಇರ್ತೀನಿ ಮಕ್ಕಳುಗಳ ಕುತ್ತಿಗೆಗಳಲ್ಲಿ, ಬಹಳಷ್ಟು ಜನ ಮಕ್ಕಳ ಕುತ್ತಿಗೆಗಳಲ್ಲಿ ತಾಯ್ತಗಳಿರ್ತವೆ. ಅವರು ತಾಯಿತಗಳನ್ನು ನಂಬಲು ಪ್ರಾರಂಭಿಸಿದರೆ, please listen to me very carefully, ಅವರು ತಾಯ್ತಗಳನ್ನು ನಂಬಲು ಪ್ರಾರಂಭಿಸಿದರೆ ಅವರು ತಮ್ಮ ಮನೋಬಲವನ್ನು ಮೆಚ್ಚಲಿಕ್ಕೆ ಆಗೋದಿಲ್ಲ, ತಮ್ಮ ಸ್ವಸಾಮರ್ಥ್ಯವನ್ನು ಗಮನಿಸಲಿಕ್ಕೆ, ಗುರುತಿಸಲಿಕ್ಕೆ ಮತ್ತು ಅದನ್ನು ಹೆಚ್ಚಿಸಿಕೊಳ್ಳೋದ್ರಲ್ಲಿ ಅವರು ವಿಫಲರಾಗ್ತಾ ಹೋಗ್ತಾರೆ. ಯಾವಾಗಲೂ ನಾವು ಮಾಡಬೇಕಾಗಿರುವ ಕೆಲಸ ಏನು ಅಂತಂದರೆ, ಈ ಮಕ್ಕಳ ವಿಷಯದಲ್ಲಿ ಧ್ಯಾನ, ಪೂಜೆ, ಮಂತ್ರ, ಯಂತ್ರ ಇವುಗಳನ್ನೆಲ್ಲ ಮಾಡಿಸುವುದರ ಬದಲು ಅವರಿಗೆ ವಿಶ್ರಾಂತಿಗೊಳಿಸುವಂತಹ ತಂತ್ರ, ಮತ್ತು ಗಮನ ಕೊಡುವಂತಹ ತಂತ್ರ, ಕಲಿಕೆಯ ಬೇರೆ ಬೇರೆ ವಿಧಾನಗಳನ್ನು ಹೇಳಿಕೊಡುವುದು, ತಮ್ಮ ಸ್ವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವುದು ಮತ್ತು ತಮ್ಮ ಇತಿಮಿತಿಗಳನ್ನು ಗುರುತಿಸಿಕೊಳ್ಳುವುದು, ಇತಿಮಿತಿಗಳನ್ನು ಮೀರಲಿಕ್ಕೆ ಬೇಕಾದಂತಹ ಅಗತ್ಯಗಳನ್ನು, ಸಹಾಯಗಳನ್ನು ಪಡೆದುಕೊಳ್ಳುವುದು, ಇವುಗಳಲ್ಲಿ ನಾವು ಪ್ರಾಯೋಗಿಕವಾಗಿ ಅವ್ರನ್ನ ತೊಡಗಿಸ್ಬೇಕಾಗ್ತದೆ. ಹಾಗೆ ತೊಡಗಿಸಿದರೆ ಮಾತ್ರವೇ ಮಕ್ಕಳ ಮನೋಬಲವು ವೃದ್ಧಿಗೊಳಿಸಲು ಸಾಧ್ಯವಾಗ್ತದೆ.
ಅವರಿಗೆ ನಾವು ಸದಾಕಾಲ ಹೇಳ್ಕೊಂಡು ಅಥವಾ ಹೇಳ್ಕೊಡ್ತಾ ಕೂಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಸ್ವಯಂ ಪ್ರೇರಿತರಾಗಿ ಕಲಿಬೇಕು, ಸ್ವಶಿಸ್ತಿಗೆ ಒಳಪಡಬೇಕು. ಇಂಟರ್ನಲ್ ಡಿಸಿಪ್ಲಿನ್ನ ನಾವು ಅವರಲ್ಲಿ ಡೆವಲಪ್ ಮಾಡಬೇಕು. ಅದಕ್ಕೆ ಬೇಕಾದಂತಹ ಪೂರಕವಾದ ವಾತಾವರಣವನ್ನು ನಾವು ಒದಗಿಸಬೇಕು. ಎಕ್ಸ್ಟರ್ನಲ್ ಡಿಸಿಪ್ಲಿನಿಂದ, ಹೊರಗಿನಿಂದ ಶಿಸ್ತಿನಿಂದ ಇಡೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಮತ್ತು ನಮ್ಮ ಕಣ್ಗಾವಲಿನಲ್ಲಿಯೇ ಎಲ್ಲವೂ ನಡೀತಾ ಇರತ್ತೆ ಅಂತಂದರೆ ಸದಾ ನಮ್ಮ ಕಣ್ಗಾವಲನ್ನು ಇಟ್ಕೊಂಡಿರೋದಕ್ಕೆ ಕೂಡ, ಮಕ್ಕಳ ಮೇಲೆ ಇಡೋದಕ್ಕೆ ಕೂಡ ಸಾಧ್ಯವಾಗೋದಿಲ್ಲ. ಅದು ವೈಫಲ್ಯಕ್ಕೆ ಕಾರಣವಾಗ್ತದೆ. ಹಾಗಾಗಿ ಅವರು ಸ್ವಯಂ ಪ್ರೇರಿತರಾಗಿ ಮತ್ತು ಸ್ವಶಿಸ್ತು, ಆಂತರಿಕವಾದ ಶಿಸ್ತನ್ನು ಗಳಿಸ್ಕೊಳ್ಳೋದಕ್ಕೆ ಎಷ್ಟರ ಮಟ್ಟಿಗೆ ಮನೋಬಲವನ್ನು ವೃದ್ಧಿ ಮಾಡಬೇಕು ಅಂತ ಇದ್ರ ಕಡೆಗೆ ನಾವು ಗಮನಿಸಬೇಕಾಗ್ತದೆ. ತಾಂತ್ರಿಕತೆಗಳಲ್ಲಿ ತಂತ್ರಜ್ಞಾನವನ್ನು ಬಳಸ್ಕೊಳ್ಳೋದು, ಮಾಹಿತಿಗಳನ್ನು ಬಳಸ್ಕೊಳ್ಳೋದು, ಮತ್ತು ತಮ್ಮದೇ ಆದಂತಹ ಮನಸ್ಸನ್ನು ಮತ್ತು ಕೌಶಲ್ಯವನ್ನು ಬಳಸ್ಕೊಳ್ಳೋದು, ಈ ದಿಕ್ಕಿನಲ್ಲಿ ನಾವು ಕೆಲಸ ಮಾಡಿದ್ರೆ ಅಲ್ಲಿ ಅದು ಫಲಪ್ರದವಾಗಿರ್ತದೆ. ಕಲಿಕೆಯಲ್ಲಿ ಒಂದು ರೀತಿಯ ಸಾರ್ಥಕತೆಯನ್ನು ಕೂಡ ಅವರಿಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಮಕ್ಕಳನ್ನು ದ್ವಂದ್ವ ಮನಸ್ಥಿತಿಗೆ ತಳ್ಳಿ ಅವರಲ್ಲಿ ಗೊಂದಲಗಳುಂಟಾಗಿ ಯಾವುದನ್ನು ನಾವು ವಿಪರೀತವಾಗಿ ವಿಜೃಂಭಿಸ್ತೇವೆಯೋ, ಸಾಂಸ್ಕೃತಿಕವಾದದ್ದು, ಧಾರ್ಮಿಕವಾದದ್ದು ಅಥವಾ ಮತ್ತೊಂದು ಮಗದೊಂದು ಈ ರೀತಿಯಲ್ಲಿ ಅದರ ಬಗ್ಗೆ ಅವರಿಗೆ ವಿಪರೀತ ಗೊಂದಲಗಳಾಗಿ ಅವರು ಕುರುಡು ಕುರುಡಾಗಿ ಅದನ್ನು ಅನುಸರಿಸುವಂತಹ ಅಪಾಯಗಳಾಗ್ತಾ ಹೋಗುತ್ತೆ. ಹಾಗಾಗಿ ಅವರ ಮನೋಬಲವನ್ನು ವೃದ್ಧಿಸುವ ದಿಕ್ಕಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.